ಅಂದ್ರೆ ಸನಾತನ ಧರ್ಮ ಅನ್ನೋದು, ಸನಾತನ ಅನ್ನೋದು ಮೀನಿಂಗ್ ಏನಂತಂದ್ರೆ ಎಟರ್ನಲ್. ಅಂದ್ರೆ ಅದಕ್ಕೆ ಆದಿ ಮತ್ತು ಅಂತ್ಯ ಅನ್ನೋದು ಇಲ್ಲ. ಅದು ಯಾವಾಗ ಚಾಲು ಆಯ್ತು ಅನ್ನೋದು ಗೊತ್ತಿಲ್ಲ, ಅದು ಯಾವಾಗ ಅದಕ್ಕೆ ಕೊನೆ ಅನ್ನೋದು ಸಹ ಇಲ್ಲ. ಇವರು ತಮ್ಮ ರಾಜಕೀಯವಾದಂಥ ಬೆಳವಣಿಗೆಗಾಗಿ ಅದು ಮತ್ತು ಪರ್ಟಿಕ್ಯುಲರ್ ಆದಂಥ ಬೇರೆ ರಿಲಿಜನ್ ಅಂತ ಕಮ್ಯುನಿಟಿಗಳ ವೋಟ್ಗಾಗಿ ಮತ್ತು ಅವ್ರದ್ದು ಅಬ್ಯೂಸ್ಮೆಂಟ್ಗಾಗಿ ಸನಾತನ ಧರ್ಮನ ಕಡೆಗಣಿಸ್ತಾರೆ. ಯಾಕಂದ್ರೆ ಇವರು ಎಷ್ಟು ಸನಾತನ ಧರ್ಮನ ಹೀಯಾಳಿಸಿ ಕಡೆಗಣಿಸ್ತಾರಲ್ಲ, ಅದರಿಂದಾಗಿ ಇವ್ರಿಗೆ ಬೇರೆ ಕಮ್ಯುನಿಟಿಯವರು ಅವ್ರಿಗೆ ಅಬ್ಯೂಸ್ಮೆಂಟ್ ಆಗುತ್ತೆ, ಅವರು ಓಟ್ ಬೀಳ್ತಾವೆ. ಹೀಗಾಗಿ ಇವರು ತಮ್ಮ ರಾಜಕೀಯ ಬೇಳೆ ಬೇಯಿಸ್ಕೊಳಕ್ಕೆ ಸನಾತನ ಧರ್ಮವನ್ನು ಡಿಕ್ರೀಸ್ ಮಾಡ್ತಿದ್ದಾರೆ. ಹಿಂದೂ ಧರ್ಮದೊಳಗೂ ಕೆಲವೊಂದು ಜಾತಿವಾದ ಮತ್ತು ಇದುವಾದ ಅನ್ನೋದು ಇದ್ದಿರ್ಕಿಲ್ಲ. ಬಟ್ ಬ್ರಿಟಿಷರ್ಸ್ ಮತ್ತು ಮೊಘಲರು ಮತ್ತು ಬೇರೆ ಔಟ್ಸೈಡರ್ಸ್ ಏನ ದಾಳಿಗಳಾದವಲ್ಲ ನಮ್ಮ ಭಾರತದ ಮೇಲೆ, ಆ ದಾಳಿಗಳಾದ ನಂತರ ಅವರು ತಮ್ಮ ಕುಟಿಲವಾದಂಥ ತಂತ್ರದಿಂದ ನಮ್ಮ ಸನಾತನ ಧರ್ಮನ ಒಡೆಯಕ್ಕೆ ಟ್ರೈ ಮಾಡಿದ್ರು. ಇದರಲ್ಲಿ ಬ್ರಿಟಿಷ್ ಮೆಕಾಲೆ ಎಜುಕೇಷನ್ ಸಿಸ್ಟಮ್ ಏನಿದೆ ಅಲ್ಲ, ಆ ಮೆಕಾಲೆ ಎಜುಕೇಷನ್ ಸಿಸ್ಟಮ್ನಲ್ಲಿ ನಮ್ಮದು ನಳಂದ ಯೂನಿವರ್ಸಿಟಿ ಬರ್ನ್ ಮಾಡಿದ ಮೇಲೆ ನಮ್ಮದು ಸನಾತನ ಧರ್ಮದಾದಂಥ ಪೂರ್ತಿ ನಾಲೆಜ್ ನಾಶ ಆಗಿತ್ತು. ಅದು ಎಷ್ಟು ಜನ ಬ್ರಾಹ್ಮಿಣ್ಸ್ ಅಲ್ಲಿ ಮಾಂಕ್ಸ್ ಉಳಿದಿದ್ರಲ್ಲ, ಅವರಿಂದಾಗಿ ಅದು ಸ್ವಲ್ಪ ಉಳ್ಕೊಂಡಿತ್ತು. ಅದನ್ನು ಮೆಕಾಲೆ ಎಜುಕೇಷನ್ ಸಿಸ್ಟಮ್ನಾಗ ಪೂರ್ತಿಯಾಗಿ ಚೇಂಜ್ ಮಾಡಿ ಅದನ್ನು ನಮ್ಮ ಯೂತ್ಸಿಗೆ ಮ್ಯಾನ್ಪುಲೇಟ್ ಮಾಡಿ ಸನಾತನ ಧರ್ಮದಲ್ಲಿ ಜಾತಿವಾದ ಇದೆ ಮತ್ತು ಮೇಲು ಕೀಳು ಅನ್ನೋದಿದೆ. ಅಂದರೆ ಯಾವುದೇ ಒಂದು ಜನ್ರೇಷನ್ ಅಥವಾ ಕಂಟ್ರಿ ನಾಶ ಮಾಡ್ಬೇಕಂದ್ರೆ ಅವ್ರದ್ದು ಫಸ್ಟ್ ಎಜುಕೇಷನ್ ಕಬ್ಜಾ ಮಾಡಬೇಕು ಮತ್ತು ಯೂತ್ಸನ್ನು ಮ್ಯಾನಿಪುಲೇಟ್ ಮಾಡಬೇಕು. ಈಗ ನೋಡಿ, ಭಾಳ ಜನ ಯೂತ್ಸ್ ಈ ಥರನ ಸ್ಟ್ರೀಟ್ ಇಟ್ಯೂಟ್ಸ್ ಯೂಟ್ಯೂಬ್ಸಲ್ಲಿ ಹಾಕಿರ್ತಾರೆ. ನಿಮ್ಗೆ ವೆಸ್ಟರ್ನ್ ಕಲ್ಚರ್ ಇಷ್ಟನಾ ಅಥವಾ ಇಂಡಿಯನ್ ಕಲ್ಚರ್ ಇಷ್ಟನಾ ಅಂದ್ರೆ ಭಾಳ ಜನ ವೆಸ್ಟರ್ನ್ ಕಲ್ಚರ್ ಅಂತಾರೆ. ಪ್ರೌಡ್ ಫೀಲ್ ಆಗಂಗಿಲ್ಲ ಹಿಂದೂ ಅಂತಂದ್ರೆ. ಯಾಕಂದ್ರೆ ಫಸ್ಟ್ ಬಂದಿದ್ದು ನಾವು. ನಾವು ಬಂದಮೇಲೆ 2000ದ ಹಿಂದೆ ಯಾರೋ ಬಂದ್ರೆ, 14 ವರ್ಷ, 14,000, 1400 ವರ್ಷದ ಹಿಂದೆ ಇನ್ನೊಬ್ರು ಯಾರೋ ಬಂದ್ರೆ, ಈ ಥರ ಹೊಸ ಹೊಸ ರಿಲಿಜನ್ ಹುಟ್ಕೊಂಡ್ವು. ಬಟ್ ಎಲ್ಲಾರ್ದು DNA ಪೂರ್ವಜರು ನೋಡಿದ್ರೆ ಇಡೀ ಪ್ರಪಂಚದಾಗಿರೋದೆಲ್ಲ ಸನಾತನ ಧರ್ಮನ ಆಗಿತ್ತು. ಆಮೇಲೆ ಪೂಜಾ ಪದ್ಧತಿ ಚೇಂಜ್ ಆದರೂ ಎಲ್ಲರೂ ಭಾರತ ದೇಶದಾಗಿರುವಂಥವ್ರು ಮತ್ತು ಏನು ನಮ್ಮದು ಇಂಡಿಯನ್ ಸಬ್ ಕಾಂಟಿನೆಂಟ್ದಾಗ ಏನು ಇರ್ತಾರಲ್ಲ, ಅವರೆಲ್ಲ ಹಿಂದೂಗಳೇ ಅಂತ ನಾವು ಕನ್ಸಿಡರ್ ಮಾಡಬೇಕು. ಅಂದರೆ ಈಗ ನೀವು ಗ್ಲೋಬಲ್ ಆಗಿ ನೋಡಿದರೆ 70ಕ್ಕಿಂತ ಜಾಸ್ತಿ ಕ್ರಿಶ್ಚಿಯನ್ ಕಂಟ್ರಿಗಳು ಅದಾವೆ. ಅಫಿಷಿಯಲ್ ಆಗಿ ಅವ್ರದ್ದು ಮೇನ್ ರಿಲಿಜನ್ ಕ್ರಿಶ್ಚಿಯಾನಿಟಿ. 58ಕ್ಕಿಂತ ಜಾಸ್ತಿ ಇಸ್ಲಾಮಿಕ್ ಕಂಟ್ರಿಗಳು ಅದಾವೆ. ಅಫಿಷಿಯಲ್ ಅವ್ರಿಗೆ ಅವ್ರದ್ದು ಕಾನ್ಸ್ಟಿಟ್ಯೂಷನ್ ವೈಸ್ ಅವ್ರದ್ದು religion Islamic. But Buddhist, even Buddhist Hindu ಧರ್ಮದ ಒಂದು ಭಾಗ ಇದ್ರೂ ಬೌದ್ಧಿಸ್ಟ್ಗಳೊಂದು 5ರಿಂದ 8 ಕಂಟ್ರಿಗಳದಾವೆ, ಥೈಲ್ಯಾಂಡ್, ಕಂಬೋಡಿಯಾ ಈ ಥರ. ಅದು ಸನಾತನ ಧರ್ಮದ ಒಂದು ಭಾಗ. ಈವನ್ 1 ಕೋಟಿ ಜನನೂ ಇಲ್ಲ ಜ್ಯೂಸ್ ಕಮ್ಯುನಿಟಿ, ಯಹೂದಿಗಳಂತಾರೆ. ಅವ್ರನ್ನ ಹಿಟ್ಲರ್ ಏನು ಮಾಡಿದ ಅಂತ ಎಲ್ಲರಿಗೂ ಗೊತ್ತು. ಅಷ್ಟಿದ್ರೂ ಅವರು ತಮ್ಮ ಇಸ್ರಾಯೇಲನ್ನು ಪಡ್ಕೊಂಡು ಈಗ ಟೆಕ್ನಾಲಜಿ ಮತ್ತು ಸೈನ್ಸ್ ಒಳಗೆ ಇಸ್ರಾಯೇಲ್ ಫಸ್ಟ್ ಕಂಟ್ರಿ ಇದೆ. ಅವ್ರು ಇರೋದು ಬರೀ 1 ಕೋಟಿ ಜನನೂ ಇಲ್ಲ ಇಸ್ರಾಯೇಲ್ ಒಳಗೆ. ಅವ್ರದ್ದು ಅಫಿಷಿಯಲಾಗಿ ಜ್ಯೂಸ್ ಸ್ಟೇಟ್. ಬಟ್ ನಮ್ದು ದುರಾದೃಷ್ಟ ಏನಂದ್ರೆ, ಸಾವಿರ ಇದು 100 ಕೋಟಿ ಹಿಂದೂಗಳಿರೋ ಭಾರತವನ್ನು ಹಿಂದೂ ರಾಷ್ಟ್ರ ಆಗಿ ಘೋಷಣೆ ಮಾಡೋಕೆ ನಮ್ಮಿಂದ ಆಗ್ತಾ ಇಲ್ಲ. ಅದಕ್ಕೆ ಈಗ ನಮ್ಮ ಹಿಂದೂಗಳ ಸ್ವಲ್ಪ ಜಾಗೃತರಾಗಿ ನಮ್ಮದು ಕಾನ್ಸ್ಟಿಟ್ಯೂಷನ್ ಪ್ರಕಾರನ ಸೆಕ್ಯುಲರ್ ಕಂಟ್ರಿ ಇರೋದ್ಕಿಂತ ಹಿಂದೂ ರಾಷ್ಟ್ರ ಆಗಿರೋದು ಬೆಟರ್ ಅಂತೇನೆ. ಯಾಕಂದರೆ ಹಿಂದೂಗಳಷ್ಟು ಸಹಿಷ್ಣುಗಳು ಮತ್ತು ಸೆಕ್ಯುಲರ್ಗಳು ಎಲ್ಲೂ ಸಿಗಂಗಿಲ್ಲ ಭಾರತದಾಗ. ಯಾಕಂದ್ರೆ ಹೊರಗಿಂತ್ರ ಯಾರೇ ಬಂದರೂ ನಾವು ಯಾರಿಗೂ ಇಲ್ಲ ಅಂದಿಲ್ಲ. ಇಲ್ಲೇ ಯಹೂದಿಗಳಿಗೆ ಬಂದರು, ಅವ್ರಿಗೂ ನಾವು ಆಶ್ರಯ ಕೊಟ್ವಿ. ಪಾರ್ಸಿಗಳು ಬಂದರು, ಪರ್ಷಿಯಾದಿಂತ್ರ ಅವ್ರು ನೋಡಿಸಿ ಕಳಿಸಿದ್ಮೇಲೆ ಅವ್ರಿಗೂ ನಾವು ಆಶ್ರಯ ಕೊಟ್ವಿ. ಹಾಗೆ ಹೊರಗಿನವ್ರು ಯಾರು ಬಂದರೂ ನಾವು ಇನ್ನೊಬ್ಬರಿಗೆ ಭೇದ ಭಾವ ಈ ಥರ ಮಾಡೋಂಗಿಲ್ಲ. ಹೀಗಾಗಿ ನಮ್ದು ಹಿಂದೂ ರಾಷ್ಟ್ರ ಘೋಷಣೆ ಮಾಡ್ಬೇಕಂತ ನಮ್ದು ಆಸೆ. ಈಗ ಕೆಲವೊಂದು ರಿಲಿಜನ್ ಬಗ್ಗೆ ಬೇರೆದವ್ರು ಮಾತಾಡಿದ್ರೆ ಬ್ಲಾಸ್ಫಮಿ ಲಾ ಹಾಕ್ತಾರೆ ಮತ್ತು ಹೇಟ್ ಸ್ಪೀಚ್ ಅಂತ ಕಾನ್ಸ್ಟಿಟ್ಯೂಷನ್ ವೈಸ್ ಅವ್ರ ಮೇಲೆ ಕೇಸ್ ಹಾಕಿ ಒಳಗೆ ಹಾಕ್ತಾರೆ. ಬಟ್ ಸನಾತನ ಧರ್ಮದ ಬಗ್ಗೆ ಯಾರೇ ಏನೇ ಮಾತಾಡಿದ್ರು ಅದು ಫ್ರೀಡಮ್ ಆಫ್ ಸ್ಪೀಚ್ ಅಂದ್ರೆ ವಾಕ್ ಸ್ವಾತಂತ್ರ್ಯದ ಲೆಕ್ಕಕ್ಕೆ ತೊಗೊಂಡ್ಬಿಡ್ತಾರೆ ಅದನ್ನು. ಇದು ನಮ್ಮದು ದುರದೃಷ್ಟ. ಹೀಗಾಗಿ ನಮ್ಮ ಕಾನೂನಿನ ಪ್ರಕಾರನೇ ಸ್ವಲ್ಪ ಲಾಗಳನ್ನು ಸ್ಟ್ರಿಕ್ಟ್ ಮಾಡಬೇಕು. ಯಾರೇ ಆಗಲಿ ಯಾವ ಧರ್ಮದ ಬಗ್ಗೆನೂ ಕೆಟ್ಟದಾಗಿ ಮಾತಾಡಬಾರ್ದು. ಈಗ ನಾವು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋಂಗಿಲ್ಲ. ನಮ್ಮ ಧರ್ಮದ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ನಾವು ಇದನ್ನು ಮಾಡೋಕೆ ಬರೋಂಗಿಲ್ಲ. ಅದಕ್ಕೆ ಆ ಥರ ಎಲ್ಲ ಮಾತಾಡಿದವ್ರಿಗೆ ಕಾನೂನು ಪ್ರಕಾರ ಒಳ್ಳೆಯದಾದಂಥ ಶಿಕ್ಷೆ ಕೊಡಬೇಕು. ಈಗ ನಮ್ಮದು ಭಾರತದ ಹಿಸ್ಟ್ರಿನೇ ಇದೆ. ಆಚಾರ್ಯ ಚಾಣಕ್ಯರವರು ಆಚಾರ್ಯರಾಗಿದ್ದರು. ಅವರು ತಕ್ಷಶಿಲಾ ಯೂನಿವರ್ಸಿಟಿನೊಳಗೆ ಟೀಚಿಂಗ್ ಮಾಡ್ತಿದ್ರು. ಅವರು ಧನಾನಂದನ ಅವನ್ನ ಹೆಣ ಸುಡೋದಕ್ಕೂ ಕರ ಇದನ್ನು ಫಿಕ್ಸ್ ಮಾಡಿದ್ದ ಅಂತ, ಕಟ್ಗಿಗೆ ಕರ ಫಿಕ್ಸ್ ಮಾಡಿದ್ದ, ಟ್ಯಾಕ್ಸ್ ಹಾಕಿದ್ದ. ಅದನ್ನು ಅಂತ ಎಲ್ಲ ನೋಡಿ ಮತ್ತು ಅವರು ಅಲ್ಲಿ ಭ್ರಷ್ಟ ಅಧಿಕಾರಿಗಳನ್ನು, ಭ್ರಷ್ಟ ರಾಜ್ಯ ಆಡಳಿತ ಧನಾನಂದನ ನೋಡಿ ಒಬ್ಬ ಸಣ್ಣ ಹುಡುಗ ಚಂದ್ರಗುಪ್ತ ಮೌರ್ಯನ ಕರ್ಕೊಂಬಂದು ಅವಂಗೆ ಶಿಕ್ಷೆ ಕೊಟ್ಟು ಅವರು ಮೌರ್ಯ ಎಂಪೈರನ್ನ ಎಸ್ಟಾಬ್ಲಿಷ್ ಮಾಡಿದರು. ಇಡೀ ಭಾರತವನ್ನು ಆಳಿದ್ರು ಅವರು. ಸೊ ಹಾಂ ಹಾಂ ಅವರ ಮಗ ಅಶೋಕನ ಒಂದು 400 ವರ್ಷಗಳ ಕಾಲ ಇಡೀ ಭಾರತವನ್ನು ಅವ್ರು ಆಳಿದರು. ಹೀಗಾಗಿ ನಮ್ದು ಇದೇನಿದೆ ಅಂತಲ್ಲ, ಈ ರಾಜತಂತ್ರ ಮತ್ತು ಆರ್ಥಿಕತೆ ಮತ್ತು ದೇಶ ಆಡಳಿತದಲ್ಲಿ ಆಧ್ಯಾತ್ಮಿಕತೆ ಮತ್ತು ಸ್ಪಿರಿಚುಯಾಲಿಟಿ ಇರಲೇಬೇಕಂತ ನಾನು ಬಯಸ್ತೀನಿ. ಇದು ಒಳ್ಳೆಯ ಸ್ಟೆಪ್ ಅಂತ. ಈಗ ನಮ್ಮ ಕರೆಂಟ್ ಪ್ರೈಮ್ ಮಿನಿಸ್ಟರ್ ಮೋದಿಯವರು ಮತ್ತು ಯೋಗಿ ಆದಿತ್ಯನಾಥ್ ಅವರು, ಉತ್ತರ ಪ್ರದೇಶ ಮಿನಿಸ್ಟರ್, ಈ ಥರದ ಜನ ಎಲ್ಲ ನಮಗೆ ಆಡಳಿತಕ್ಕೆ ಬರಬೇಕು, ರಾಜಕೀಯಕ್ಕೆ ಬರಬೇಕಂತ ನಮ್ಮ ಆಸೆ. ಇಡೀ ದೇಶ ಮತ್ತು ನಮ್ಮ ಟೋಟಲ್ 100 ಕೋಟಿ ಹಿಂದೂಗಳಿಗೆ ನಾವು ಕೊನೆಯದಾಗಿ ಏನು ಹೇಳ ಬಯಸ್ತೇನೆ ಅಂತಂದರೆ, ನೀವು ಜಾಗೃತರಾಗಬೇಕು ಮತ್ತು ನಿಮ್ಮ ಧರ್ಮ ಎಷ್ಟು ಹಳೆಯದಾದದ್ದು ಮತ್ತು ಎಷ್ಟು ಪವಿತ್ರವಾದದ್ದನ್ನು ಮೊದಲು ನಾವು ತಿಳ್ಕೋಬೇಕು. ಅದೇ ರೀತಿ ನಮ್ಮನ್ನು ಕೊನೆಗಾಣಿಸ್ಬೇಕಂತ ಏನು ಯೋಚನೆ ಮಾಡ್ತಾರಲ್ಲ ದುಷ್ಟಶಕ್ತಿಗಳ, ಅವ್ರ ಬಗ್ಗೆನೂ ನಾವು ಸ್ವಲ್ಪ ಜಾಗೃತರಾಗಿರಬೇಕು. ಮತ್ತು ನಮ್ಮದು ಸಂಘಟಿತರಾಗಿರಬೇಕು, ಒಬ್ರಿಗೊಬ್ರು ಹೆಲ್ಪ್ ಮಾಡಬೇಕು ಈ ಥರ.
ನಿಮ್ಮ ಹೆಸರು?
ನಮ್ಮ ಹೆಸರು ಪ್ರಶಾಂತ್ ಅಂತ, ನರೇಂದ್ರ ಊರು.
ನರೇಂದ್ರ.
ಒಗ್ಗಟ್ಟು ಐತ್ರಿ, ಆದ್ರೆ ತೋರಿಸ್ಕೊಡೋದಿಲ್ಲ. ಅವ್ರ ಅನ್ಕೋದಷ್ಟೇ ರೀ, ಅದನ್ನು ಮಾಡಕ್ಕೆ ಸಾಧ್ಯ ಇಲ್ಲ. ಸನಾತನ ಧರ್ಮ ಅಂದ್ರೆ ಏನನ್ನೋದು ಅವ್ರಿಗೆ ಗೊತ್ತಿಲ್ಲ. ಗೊತ್ತಾದ್ರೆ ಅವ್ರು ಹಿಂಗೆ ಮಾತಾಡೋಕೆ ಸಾಧ್ಯನೇ ಇಲ್ಲ ರೀ. ನಾವು ಹೇಳೋದು ಒಂದು, ನಮ್ಮ ಭಾರತ ಹಿಂದೂ ರಾಷ್ಟ್ರ. ಜೈ ಶ್ರೀರಾಮ್, ಜೈ ಆಂಜನೇಯ.